ಹಾಲು ಉತ್ಪಾದಕರಿಗೆ ಲೀಟರ್ಗೆ ಒಂದೂವರೆ ರೂಪಾಯಿ ನೀಡಲಾಗುವುದು ಅಂತ ಭೀಮಾ ನಾಯಕರು ಹೇಳಿದರೆ ಒಂದು ಬಿಗ್ ಬ್ರೇಕಿಂಗ್ ಬರ್ತಾ ಇದೆ ನೋಡಿ. ಈಗ ಅಕ್ಟೋಬರ್ ಒಂದನೇ ತಾರೀಕಿಂದನೇ ಹಾಲು ಉತ್ಪಾದಕರಿಗೆ ಲೀಟರ್ಗೆ ಒಂದೂವರೆ ರೂಪಾಯಿ ಕೊಡ್ತೀವಿ ಅಂತ, ಹಾಲು ಉತ್ಪಾದಕರಿಗೆ ಅಂದ್ರೆ ರೈತರಿಗೆ ಒಂದೂವರೆ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಕೆ ಎಂ ಎಫ್ ಅಧ್ಯಕ್ಷ, ಕರ್ನಾಟಕ ಹಾಲು ಒಕ್ಕೂಟದ ಅಧ್ಯಕ್ಷ ಎಸ್ ಭೀಮಾ ನಾಯಕ್ ಅವರು ಹೇಳಿದ್ದಾರೆ. ರಾಯಚೂರು, ಬಳ್ಳಾರಿ, ಕೊಪ್ಪಳ ಮತ್ತು ವಿಜಯನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘ ಒಕ್ಕೂಟದ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಅವರು ಈ ಮಹತ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಲಿನ ದರ ಏರಿಕೆ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆ ಚರ್ಚೆ ಮಾಡಿದ್ದೀವಿ. ಸರ್ಕಾರದ ಪರವಾಗಿ, ಸರ್ಕಾರ ರೈತರ ಪರವಾಗಿ ಇದೆ, ರೈತರಿಂದಲೇ ಹಾಲು ಒಕ್ಕೂಟ ನಡೆಸ್ತಾ ಇರೋದು. ಆದ್ರಿಂದ ರೈತರಿಂದ ಪಡೆಯುವ ಹಾಲಿನ ಖರೀದಿ ದರವನ್ನು ರಾಯಚೂರು, ಬಳ್ಳಾರಿ, ಕೊಪ್ಪಳ ಮತ್ತು ವಿಜಯನಗರ ಹಾಲು ಒಕ್ಕೂಟ ಅಕ್ಟೋಬರ್ ಒಂದರಿಂದ ಒಂದೂವರೆ ರೂಪಾಯಿ ಹಾಲು ಉತ್ಪಾದಕರಿಗೆ ನೀಡಲಾಗೋದು ಅಂತ ಮಾಹಿತಿಯನ್ನು ಕೊಟ್ಟಿದ್ರು. ಕೆಲವೇ ದಿನಗಳ ಹಿಂದೆ ಸಿದ್ದರಾಮಯ್ಯ ಅವರು ಸಹ ಹಾಲಿನ ದರವನ್ನು ಹೆಚ್ಚಳ ಮಾಡ್ತೀವಿ, ಹಾಲಿನ ದರ ಹೆಚ್ಚಳ ಏನಾಗಿರುತ್ತೆ ಅದನ್ನು ನಾವು ರೈತರಿಗೆ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಈಗ ಕೆ ಎಂ ಎಫ್ ಅಧ್ಯಕ್ಷ ಭೀಮಾ ನಾಯಕ್ ಅವರು ಹಾಲು ಉತ್ಪಾದಕರಿಗೆ ಒಂದೂವರೆ ರೂಪಾಯಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಹಾಲಿನ ದರ ಅದ್ರ ಬಗ್ಗೆ ಏನೂ ಪ್ರಸ್ತಾಪ ಇಲ್ಲ. ಅಂದರೆ ಗ್ರಾಹಕರಿಗೆ ಸಿಗ್ತಕ್ಕಂಥ ಹಾಲೇನಿದೆ ಅದರ ದರ ಹೆಚ್ಚಳ ಮಾಡೋದ್ರ ಬಗ್ಗೆ, ಈಗ ರೈತರಿಗೆ ಕೊಡೋದ್ರ ಬಗ್ಗೆ ಒಂದು ಅಂಶವನ್ನು ಕೆ ಎಂ ಎಫ್ ಅಧ್ಯಕ್ಷ ಭೀಮಾ ನಾಯಕ್ ಅವರು ಹೇಳಿದ್ದಾರೆ.